ಪ್ರೀತಿಗೋಸ್ಕರ ಕೇವಲ ಮಾನವ ಹೃದಯಗಳಷ್ಟೇ ಅಲ್ಲ, ನಿಸರ್ಗವೂ ಮಿಡಿತಾ ಇದೆ. ಮನುಷ್ಯರು ವ್ಯಾಲೆಂಟೈನ್ಸ್ ಡೇ ಅನ್ನ ಬಗೆ ಬಗೆಯಾಗಿ ಆಚರಣೆ ಮಾಡ್ಕೊಂಡ್ರೆ ಲವ್ ಬರ್ಡ್ ಪ್ರೇಮೋತ್ಸವಕ್ಕಂತೂ ಎಲ್ಲೇ ಇಲ್ಲದಂತಾಗಿದೆ.
ಪ್ರೇಮಿಗಳ ದಿನ ಅನ್ನೋದು ಕೇವಲ ಮನುಷ್ಯನಿಗೆ ಮಾತ್ರ ಸೀಮಿತವಾದಂತಲ್ಲ, ಇದು ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ಹೆಚ್ಚಾಗಿ ನಾವು ನೋಡ್ತೀವಿ. ಅದ್ರ.
ಪ್ರೀತಿ ಅನ್ನೋದು ಕೇವಲ ಮಾತನಾಡೋ ಮನುಷ್ಯನಿಗೆ ಮಾತ್ರನಾ? ಮೂಕ ಪ್ರಾಣಿಗಳಿಗೆ ಪ್ರೀತಿ ಇರೋದೇ ಇಲ್ವಾ? ನಿಸರ್ಗದ ಅಸಲಿ ಸತ್ಯ ಏನಂದ್ರೆ ಮೂಕ ಪ್ರಾಣಿಗಳ ಪ್ರೀತಿಯನ್ನ ನೋಡೋ ಸೂಕ್ಷ್ಮ ಮನಸ್ಸಿದ್ರೆ ಮಾತ್ರ ಅದು ಕಾಣೋದು. ಅದಕ್ಕೆ ಉದಾಹರಣೆಯೇ ಮಂಡ್ಯದ ಶ್ರೀರಂಗಪಟ್ಟಣದ ranganathittu pakshidhama. ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನ. ಕಾಕತಾಳೀಯ ಅನ್ನುವಂತೆ ಫೆಬ್ರವರಿ ತಿಂಗಳ ಹವಾಮಾನ ಪಕ್ಷಿಗಳಿಗೆ ಹಿತಕರವಾಗಿರೋದು. ಇದೇ ಕಾರಣಕ್ಕೆ ವಿದೇಶಿ ಹಕ್ಕಿಗಳು ಭಾರತವನ್ನ ಅರಸಿ ಬರೋದು. ಮನುಷ್ಯರಂತೆ ಪಕ್ಷಿಗಳ ಪ್ರೇಮೋತ್ಸವವೂ ಇಲ್ಲಿ ನಡೆಯುತ್ತೆ. ಇವುಗಳ ಇನ್ನೊಂದು ವಿಶೇಷತೆ ಅಂದ್ರೆ ಈ ಲವ್ ಬರ್ಡ್ಸ್ಗಳು ಸದಾ ಒಂದನ್ನೊಂದು ಬಿಟ್ಟು ಇರೋದಿಲ್ಲ. ಮನುಷ್ಯರಂತೆ ಯಾವುದೇ ಕಾರಣಕ್ಕೂ ಗಂಡಾಗಲಿ ಅಥವಾ ಹೆಣ್ಣಾಗಲಿ ಬೇರೊಂದು ಪಕ್ಷಿಗಳ ಸ್ನೇಹ ಮಾಡುವುದಿಲ್ಲ. ಬಾನಾಡಿಗಳ ನೈಜ ಪ್ರೇಮ ನಿಜಕ್ಕೂ ಮೆಚ್ಚುವಂಥದ್ದು. Sunil Gowda, news eighteen Mandya.
ಅದೊಂದು ಕ್ಯಾಚ್ ಇಡೀ ಕ್ರಿಕೆಟ್ ಜಗತ್ತನ್ನೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದೆ. ಅಷ್ಟೇ ಯಾಕೆ, ಖುದ್ದು ಕ್ರಿಕೆಟ್ ದೇವರೇ ಆ ಹುಡುಗನಿಗೆ ಫಿದಾ ಆಗಿದ್ದಾರೆ.
ತುಂಬಾನೇ ಅಪರೂಪಕ್ಕೆ ಇಂಥದ್ದೊಂದು ಗೇಮ್ ನೋಡೋದಕ್ಕೆ ಸಿಗೋದು. ಹಾಗಾಗಿಯೇ ಇದು ಇಡೀ ಕ್ರಿಕೆಟ್ ಜಗತ್ತಿನಲ್ಲೇ ಮನೆ ಮಾತಾಗಿ ಹೋಗಿರೋದು. ಸಿಕ್ಸ್ ಹೋಗಬೇಕಾಗಿದ್ದ ಬಾಲನ್ನ ಕ್ಯಾಚ್ ಹಿಡಿದು ನಂತರ ಬೌಂಡರಿ ಹೊರಗಿನಿಂದ ಕಾಲಿನಲ್ಲಿ ಬಾಲನ್ನ ಗ್ರೌಂಡ್ ಒಳಗೆ ಟಾಸ್ ಮಾಡೋ ವಿಡಿಯೋ ಈಗ ಎಲ್ಲೆಲ್ಲೂ ವೈರಲ್ ಆಗಿದೆ. ಬೆಳಗಾವಿಯಲ್ಲಿ ಮೂರು ದಿನಗಳ ಹಿಂದೆ ನಡೆದ ಟೆನ್ನಿಸ್ ಬಾಲ್ ಪಂದ್ಯ, ಕಿರಣ್ ತರಳೇಕರ್ ಕ್ಯಾಚ್ಗೆ ಫಿದಾ ಆದ್ರು ಸಚಿನ್ ತೆಂಡೂಲ್ಕರ್. ನ್ಯೂಜಿಲೆಂಡ್ ಆಟಗಾರ ಜಿಮ್ಮಿ ನಿಶಮ್ ಟ್ವೀಟ್ ಮಾಡಿ ಮೆಚ್ಚುಗೆ.
ನಿನ್ನೆ ಏನಾದ್ರು ಕ್ಯಾಚನ್ನು ಹಿಡಿದೆ, ಆ ಕ್ಯಾಚನ್ನು ಪ್ರಾಕ್ಟೀಸ್ ಮಾಡಿ ಆ ಕ್ಯಾಚನ್ನು ಹಿಡಿದೆ, ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಆ ಕಾನ್ಫಿಡೆನ್ಸ್ದಿಂದ ನಾ ಕ್ಯಾಚ್ ಹಿಡಿದೆ. ನಾನೇ ಹೋಗಿ ಆ ನಾವು ಕಾನ್ಫಿಡೆನ್ಸ್ ಇತ್ತು ಅಷ್ಟೆ, ನಾವು ಹೊಡಿತೀನಿ ಮತ್ತು ಬಾಲ್ ಒಳಗೆ ಬರುತ್ತೆ ಮತ್ತು ಹೋಗಿ ನಾನೇ ಕ್ಯಾಚ್ ಹಿಡಿಬೇಕಂತ. ಆ ಕ್ಯಾಚನ್ನು ನನ್ನ ಇನ್ನೊಬ್ಬ ಪ್ಲೇಯರ್ ಇದ್ಲಲ್ಲ ಅವ್ರ ಕಡೆ ಹೋಯ್ತು.
ಅದೇನೇ ಇರಲಿ, ಕಿರಣ್ ತರಳೇಕರ್ ಕ್ಯಾಚ್ ಕ್ರಿಕೆಟ್ ಜಗತ್ತಿನಲ್ಲಿ ಒಂದು ಇತಿಹಾಸವನ್ನೇ ಬರೆದಿದೆ ಅಂದ್ರೆ ತಪ್ಪಾಗಲಾರದು.
Bureau report, news eighteen.